ಬ್ರಹ್ಮ ಸಮಾಜ ಈ ಒಂದು ಭಾರತೀಯ ಪುನರುಜ್ಜೀವನದ ಪಿತಾಮಹ, ಆಧುನಿಕ ಭಾರತೀಯ ಸಮಾಜದ ಸುಧಾರಣಾ ಚಳುವಳಿಯ ಪ್ರಾತಃಕಾಲದ ತಾರೆ, ಮಾರ್ನಿಂಗ್ ಸ್ಟಾರ್ ಎಂದು ಕರೆಯಲ್ಪಟ್ಟಿರುವಂಥ ರಾಜಾರಾಮ್ ಮೋಹನ್ ರಾಯರು ಈ ಒಂದು ಹಿಂದೂ ಸಮಾಜದ ಸುಧಾರಣೆಯ ಉದ್ದೇಶದಿಂದ 1828ರ ಆಗಸ್ಟ್ 20ರಂದು ಈ ಒಂದು ಬ್ರಹ್ಮ ಸಮಾಜವನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದರು. ರವೀಂದ್ರನಾಥ್ ಟ್ಯಾಗೋರ್ ಅವರ ತಾತನಾದ ದ್ವಾರಕನಾಥ್ ಟ್ಯಾಗೋರ್, ತಾರಾಚಂದ್ ಚಕ್ರವರ್ತಿ, ಚಂದ್ರಶೇಖರ್ ದೇವ್ ಇನ್ನೂ ಮೊದಲಾದವರು ಈ ಒಂದು ಬ್ರಹ್ಮ ಸಮಾಜದ ಸ್ಥಾಪನೆಯಲ್ಲಿ ರಾಜಾರಾಮ್ ಮೋಹನ್ ರಾಯರೊಂದಿಗೆ ಸಹಕರಿಸಿದ್ದರು. ತಾರಾಚಂದ್ ಚಕ್ರವರ್ತಿ ಈ ಒಂದು ಬ್ರಹ್ಮ ಸಮಾಜದ ಪ್ರಥಮ ಕಾರ್ಯದರ್ಶಿ ಆಗಿದ್ದರು. ಬ್ರಹ್ಮ ಸಮಾಜದ ಮೂಲ ಉದ್ದೇಶವೆಂದರೆ ಭಾರತದಲ್ಲಿ ವೇದಾಂತದ ಆಧಾರದ ಮೇಲೆ ಏಕದೇವತಾವಾದವನ್ನು ಪುನಶ್ಚೇತನಗೊಳಿಸುವುದು ಆಗಿತ್ತು. ಇದೊಂದು ಏಕ ದೇವೋಪಾಸಕರ ಸಂಘಟನೆಯಾಗಿತ್ತು. ಏಕೇಶ್ವರವಾದದಲ್ಲಿ ನಂಬಿಕೆ ಇಟ್ಟವರೆಲ್ಲ ಈ ಒಂದು ಬ್ರಹ್ಮ ಸಮಾಜವನ್ನು ಸೇರಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಪ್ರತಿ ಶನಿವಾರ ಸಂಜೆ ಸಮಯದಲ್ಲಿ ಈ ಒಂದು ಬ್ರಹ್ಮ ಸಮಾಜದ ಸಭೆಗಳು ಜರುಗುತ್ತಿದ್ದವು. ಬ್ರಹ್ಮ ಸಮಾಜವು ಮೂರ್ತಿ ಪೂಜೆ, ಜಾತಿ ಪದ್ಧತಿ ಹಾಗೂ ಪುರೋಹಿತಶಾಹಿ ವ್ಯವಸ್ಥೆಯನ್ನು ತಿರಸ್ಕರಿಸಿತು. ಸ್ತ್ರೀ ಪುರುಷರ ಸಮಾನತೆಗೆ ಮತ್ತು ಸ್ತ್ರೀ ಶಿಕ್ಷಣಕ್ಕೆ ಈ ಒಂದು ಬ್ರಹ್ಮ ಸಮಾಜವು ಆದ್ಯತೆ ನೀಡಿತು. ಅಲ್ಲದೆ ಸತಿ ಪದ್ಧತಿ, ಬಾಲ್ಯ ವಿವಾಹ, ಅಪ್ರಾಪ್ತ ಬಾಲಕಿಯರೊಂದಿಗೆ ಮದುವೆ, ಪರ್ದಾ ಪದ್ಧತಿ, ಅಸ್ಪೃಶ್ಯತೆ ಮತ್ತು ಮಾದಕ ವಸ್ತುಗಳ ಸೇವನೆಯ ವಿರುದ್ಧ ಧರ್ಮಯುದ್ಧವನ್ನೇ ಈ ಒಂದು ಬ್ರಹ್ಮ ಸಮಾಜವು ನಡೆಸಿತು. ಹಾಗೂ ಅಂತರ್ಜಾತಿ ವಿವಾಹಗಳು ಮತ್ತು ವಿಧವಾ ಮರು ವಿವಾಹಕ್ಕೆ ಈ ಒಂದು ಬ್ರಹ್ಮ ಸಮಾಜವು ಪ್ರೋತ್ಸಾಹ ನೀಡಿತು. 1833ರಲ್ಲಿ ರಾಜಾರಾಮ್ ಮೋಹನ್ ರಾಯರ ನಿಧನದ ನಂತರ ಈ ಒಂದು ಬ್ರಹ್ಮ ಸಮಾಜದಲ್ಲಿ ಒಡಕುಗಳು ಕಾಣಿಸಿಕೊಂಡ ಪರಿಣಾಮವಾಗಿ ಈ ಒಂದು ಬ್ರಹ್ಮ ಸಮಾಜವು 1866ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ತಾತನಾದ ದೇವೇಂದ್ರನಾಥ್ ಟ್ಯಾಗೋರ್ ಅವರ ನೇತೃತ್ವದಲ್ಲಿ ಆದಿ ಬ್ರಹ್ಮ ಸಮಾಜವೆಂದು ಹಾಗೂ ಕೇಶವ್ ಚಂದ್ರಸೇನರ ನೇತೃತ್ವದಲ್ಲಿ ಭಾರತೀಯ ಬ್ರಹ್ಮ ಸಮಾಜ ಎಂಬ ಎರಡು ಭಾಗಗಳಾಗಿ ಈ ಒಂದು ಬ್ರಹ್ಮ ಸಮಾಜವು ವಿಭಾಗವಾಯಿತು. ಮುಂದೆ 1878ರಲ್ಲಿ ಕೇಶವ್ ಚಂದ್ರಸೇನರ ನೇತೃತ್ವದ ಈ ಒಂದು ಭಾರತೀಯ ಬ್ರಹ್ಮ ಸಮಾಜವನ್ನು ತೊರೆದಂಥ ಅನೇಕ ಅನುಯಾಯಿಗಳು ಆನಂದ್ ಮೋಹನ್ ಬೋಸ್ ಅವರ ಅಧ್ಯಕ್ಷತೆಯಲ್ಲಿ ಸುಧಾರಣ್ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿಕೊಳ್ಳುವುದರೊಂದಿಗೆ ಈ ಒಂದು ಬ್ರಹ್ಮ ಸಮಾಜವು ಎರಡನೇ ಬಾರಿಗೆ ವಿಭಜನೆಗೊಂಡಿತು. ಬ್ರಹ್ಮ ಸಮಾಜವು ಭಾರತೀಯರ, ಅದರಲ್ಲೂ ವಿಶೇಷವಾಗಿ ಬಂಗಾಳಿಗರ ಹಾಗೂ ಮರಾಠರ ಬೌದ್ಧಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಬದುಕಿನ ಮೇಲೆ ಬೀರಿದ ಪ್ರಭಾವವನ್ನು ಕಡೆಗಣಿಸುವಂತಿಲ್ಲ. ಅಂದರೆ ಈ ಒಂದು ಬ್ರಹ್ಮ ಸಮಾಜವು ಬಂಗಾಳಿಗರ ಮತ್ತು ಮರಾಠಿಗರ ಬೌದ್ಧಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಬದುಕಿನ ಮೇಲೆ ಬಹಳ ಪ್ರಬಲವಾದಂಥ ಪ್ರಭಾವವನ್ನು ಬೀರಿದೆ ಎಂದು ನಾವು ಹೇಳಬಹುದು. ಈ ತೆರನಾಗಿ ಬ್ರಹ್ಮ ಸಮಾಜದ ಬಗ್ಗೆ ಇದ್ದು, ಮುಂದಿನ ಕ್ಲಾಸಿನೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.